ನಾನು ಅವರನ್ನು ತುಂಬ ಇಷ್ಟಪಡೋ ದೇವರಂತೆ ಅವರೇ.
ನಂಗೊಂದಿಷ್ಟೊಂದು ಸೆಕೆ ಆಗೋಯ್ತಪ್ಪ. ಕೋಗಿಲೆ ಬೇರೆ ಕೂಗ್ತಾ ಇದೆ, ಕುಹು ಕುಹು ಅಂತ. ಎಲ್ಲ ಹೆಲ್ದಿ ಆಗೋಣ ಅಷ್ಟೇ. ನಾವು ಅರ್ಲಿ ಬರ್ಡು, ಬೆಳಿಗ್ಗೆ ಬೇಗ ಎದ್ದು ಹೇಳ್ತೀವಿ ನಾವಿಬ್ರು.
ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು day in my life video ಮಾಡ್ತಾ ಇದ್ದೀನಿ. ಇನ್ನು ದಿನ day day in my life video ಮಾಡ್ತೀನಿ ಆಯಿತಾ. ಹಾಗೆ ನಂದು ವೆಯ್ಟ್ ಲಾಸ್ ಜರ್ನಿನೂ ಸ್ಟಾರ್ಟ್ ಆಗಿದ್ದೀನಿ, ಅದನ್ನು ಮಾಡ್ತಾ ಇದ್ದೀನಿ. ಲೈಕ್ ಈ ಸತಿ ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋ ಬ್ರೇಕ್ ಆಯಿತಾ. ಈ ಸತಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ನೆನೆಸ್ಕೊಂಡು ನಾನು ಈ ಸತಿ ವೆಯ್ಟ್ ಲಾಸ್ ಚಾಲೆಂಜ್ನ ಮಾಡ್ತಾ ಇದ್ದೀನಿ. Because ನಾನು ಅವ್ರಿಗೆ ತುಂಬ ಹೆದರ್ತೀನಿ, ನಾನು ಅವರು ತುಂಬ ಇಷ್ಟಪಡೋ ದೇವರಂತೆ ಅವರೇ. ಸೊ ಆವಾಗ ನಾನೇನು ತಪ್ಪು ಮಾಡಲ್ಲ, ಚೀಟ್ ಡೇ ಮಾಡಲ್ಲ ಅಂತ ಅಂದ್ಕೊಂಡು, ಬ್ರೇಕ್ ಮಾಡಲ್ಲ ಅಂತ ಅಂದ್ಕೊಂಡು ಅವರ ನೆನೆಸ್ಕೊಂಡು ನಂದು ವೆಯ್ಟ್ ಲಾಸ್ ಜರ್ನಿನ ಇವತ್ತಿಂದನೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎಕ್ಸಸೈಸ್ ಮಾಡಿ ಆಯಿತು, ಅದೇನು ತೋರಿಸೋದು, ಆದರೂ ನಾನು ಚಿಕ್ಕ ಕ್ಲಿಪ್ ಹಾಕಿದ್ದೀನಿ, ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ. ಬನ್ನಿ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತೆಲ್ಲ ನೋಡೋಣ. ಇವಾಗ ನಾನು ಲಿಯನ್ ಕರ್ಕೊಂಡು ಒಂದು ವಾಕ್ ಹೋಗೋಣ ಅಂತ. ತುಂಬ ಸೆಕೆ, ಅದಕ್ಕೆ ಹೈಪೋನಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಎಷ್ಟು ಸೆಕೆ ಇದೆ ಅಂದರೆ ಅಷ್ಟು ಮಳೆ ಬರುವಂಗೆ ಆಗ್ತಾ ಇದೆ, ಬಟ್ ಮಳೆನೇ ಬರ್ತಾ ಇಲ್ಲ ಅಲ್ವಾ. ಬನ್ನಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಬನ್ನಿ ಇವಾಗ ಏನೆಲ್ಲ ಮಾಡ್ತೀನಿ ಎಲ್ಲ ಇವತ್ತಿನ ವಿಡಿಯೋ ತೋರಿಸ್ತೀನಿ ಆಯಿತಾ. Let's start ಇವತ್ತಿನ ದಿನ.
ಬೆಳಿಗ್ಗೆ ಎದ್ದ ತಕ್ಷಣ ನಾನು ವೆಯ್ಟ್ ಚೆಕ್ ಮಾಡೋದು ರೆಗ್ಯುಲರ್ ಆಗಿಬಿಟ್ಟಿದೆ. ಹಾಗೆ ನಾನು ಎದ್ದ ತಕ್ಷಣ ನನಗೆ ಎಷ್ಟಾಗುತ್ತೋ ಅಷ್ಟು ವಾಟರ್ ಕುಡಿತೀನಿ. ಆಮೇಲೆ ನಾನು ಬೆಳಿಗ್ಗೆ ಎಕ್ಸಸೈಸ್, ಯೋಗ ಕಂಪಲ್ಸರಿ ತರ್ಟಿ ಮಿನಿಟ್ಸ್ ತುಂಬ ವರ್ಕೌಟ್ ಮಾಡ್ತೀನಿ.
ಈ ನೇಚರ್ ಮಧ್ಯೆ ವಾಕ್ ಮಾಡೋದು ಎಷ್ಟು ಚೆನ್ನಾಗಿರುತ್ತಲ್ಲ, ಸೌಂಡ್ ನೋಡಿ. ನಂಗೆ ಟೈಮ್ ಸಿಕ್ಕಾಗ ಮಾತ್ರ ನಾನು ವಾಕಿಂಗ್ ಇವ್ರನ್ನ ಕರ್ಕೊಂಬರೋದು. ಸ್ವಲ್ಪ ಪಾರ್ಕಲ್ಲಿ ಆಟ ಆಡಿಸ್ಬಿಟ್ಟು ಮನೆಗೆ ಹೋಗ್ಬಿಡ್ತೀನಿ. ನೋಡಿ ನಮ್ಮದು ವ್ಯೂ ನೋಡಿ ತೋರಿಸ್ತೀನಿ, ಚೆನ್ನಾಗಿದೆಲ್ಲ. ಏನು ಬಿಸಿಲು. ಹೇಗೋ ಪಾರ್ಕಿಗೆ ಬಂದ್ವಿ ನಾನು ಲಿಯನ್ನ ಆಟ ಆಡ್ಸೋಕ್ಕೆ. ಹಾಗೆ ಶೋ you small park ಆಯಿತಾ. ಅಂಬ ಮಾಡ್ಕೊಂಡೋಗ ಉಲ್ಟಾ ಸ್ಲೈಡ್ ಮಾಡೋದು ನೋಡಿ. ಇವನು ದೊಡ್ಡವನಾಗ್ಬಿಟ್ಟ ನನ್ನ ಮಗ. ಆ ಮಾಡು. ಓ ಮೈ ಗಾಡ್, ತಂಟೆ ಕೋರ ಅವನು. ತಂಟೆ ಅಂದರೆ ತಂಟೆ. ಹಾಂ, ಒನ್ ಅವರ್ ಇಲ್ಲಿ ಆಟ ಆಡಿಸ್ಬಿಟ್ಟು ಮನೆಗೆ ಹೋಗೋದಲ್ಲ ಪಾಪ ನಾವು. ನಂಗೊಂದಿಷ್ಟೊಂದು ಸೆಕೆ ಆಗೋಯ್ತಪ್ಪ. ಈ ಬಿಸಿಲು ತುಂಬಾನೇ ಇದೆಪ್ಪ. ಕೈ ಕಟ್ಟಾಯ್ತು ನಂದು, ಕಾಣಿಸ್ತಾ ಇದೆಯಾ? ನನ್ನ ನೇಲೇ ನನಗೆ ಕಟ್ ಮಾಡ್ತು. ನನ್ನ ಪಾಪು ಇಲ್ಲಿ ಆಟ ಆಡ್ತಾ ಇದ್ದಾನೆ.
ಶುಕ್ರವಾರ ಕಟ್ ಮಾಡಿಕೊಂಡೆ, ಬ್ಲಡ್ ಬೇರೆ ಬಂತು, ಬೇಜಾರಾಯ್ತು ಇವತ್ತು. The morning breakfast ಚೆನ್ನಾಗಿದೆಯಲ್ಲ, oats overnight soaked oats ಅಂತ. ಆ್ಯಕ್ಚುಲಿ ಟೇಸ್ಟ್ ಚೆನ್ನಾಗಿದೆ. ಒಂದು ಬೊಟ್ಟು ನೋಡಿ ಅಂತೆ, ಇಲ್ಲಿಗೆ ಆರೋಗಿದೆ. ಹಿಂಗಿಡೋಣ, ಮೇಲೆ ಇಡೋಣ. ಹ್ಞೂ you want that? ಬೆಳಿಗ್ಗೆ ಬೆಳಗ್ಗಿನ ಚಾಕ್ಲೇಟ್ ಇದು ನನ್ನ ಫ್ರೆಂಡ್ ದೀಪಿಕಾ ಕೊಟ್ಟಿದ್ದು. ಇದು ನಂದು ಬ್ಲೂ ಟೀ ಆಯಿತಾ. ಬ್ರೇಕ್ಫಾಸ್ಟ್ ಆದ ನಾನು ಓಟ್ಸ್ ಮಿಲ್ ತಿಂದಾದ ನಂತರ ಲಿಯಾನಿಗೆ ಸ್ವಲ್ಪ ಏನಾದರೂ ಬ್ರೇಕ್ಫಾಸ್ಟ್ ತಿಂದ ಆದ ನಂತರ ಒಂದು ಹಾಫ್ ಆನ್ ಅವರ್ ಬಿಟ್ಟು ಈ ಬ್ಲೂ ಟೀ ಕುಡಿತೀನಿ. ಗ್ರೀನ್ ಟೀ ಅಲ್ಲ, ಬ್ಲೂ ಟೀ ಗುಡ್, ತುಂಬ ಚೆನ್ನಾಗಿದೆ. ಯಮ್ಮಿ ಯಮ್ಮಿ ಬಂದೇ ಇರು. ಇದು ನಮ್ಮ ಕಾರಿಡೋರಲ್ಲಿ ನಾನು ಇವಾಗ ವಾಕ್ ಮಾಡ್ತಾ ಇರೋದು. ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಮಾಡ್ತೀನಿ. ಬೆಳಗ್ಗೆ ಹಾಫ್ ಆನ್ ಅವರು ವರ್ಕೌಟ್ ಆಯ್ತಲ್ಲ, ಜುಂಬಾ ವರ್ಕೌಟ್ ಮಾಡಿದ್ವಿ. ಸೊ ಇವಾಗ ಫೋರ್ಟಿ ಫೈವ್ ಮಿನಿಟ್ಸ್ ವಾಕ್. ಇವಾಗ ಇವಾಗ ನಂದು ಫಾರ್ಟಿ ಫೈವ್ ಮಿನಿಟ್ಸ್ ವರ್ಕೌಟ್ ಮುಗೀತು, ಲೈಕ್ ವಾಕಿಂಗ್ ಮುಗೀತು, ತುಂಬ ಸ್ವೆಟ್ ಆಯಿತು. ದಿನ ಮಾಡಬೇಕು, ಹೋಪ್ ಫಾರ್ the best, ದಿನ ಮಾಡ್ತೀನಂತ. ನೋಡಿ ನನ್ನ ಸ್ಕಿನ್ ಎಷ್ಟು ಕ್ಲಿಯರ್ ಆಗಿದೆ, ಏನು ಹಾಕಿದೆ ಅಲ್ಲ. ನಾನು ಸ್ಕಿನ್ ಕೇರ್ ರುಟೀನ್ ಹಾಕಿದ್ದೀನಲ್ಲ, ಚೆಕ್ ಮಾಡಿ, ನೀವು ಟ್ರೈ ಮಾಡಿ, ಬೇಬಿ ಸ್ಕಿನ್ ಆಗಿಬಿಡುತ್ತೆ. ಓಕೆ, ಇವಾಗ ಲಿಯನ್ ಮಲಗಿದ್ದಾನೆ, ಅನ್ನಕ್ಕೆ ಇಡಬೇಕು. ಸಾರು ಪಲ್ಯ ಎಲ್ಲ ಆಗಿದೆ, ಗುಡ್. ಈಗ ಅನ್ನಕ್ಕೊಂದಿಟ್ಟರೆ ಆಯಿತು.
ಮಧ್ಯಾಹ್ನ ಊಟಕ್ಕೆ ಎರಡು ದೋಸೆ ಮತ್ತು ಸ್ವಲ್ಪ ತಿಳಿಸಾರು. ಊಟ ಆದ ನಂತರ ನಾನು ಬ್ಲೂ ಟೀ ಕುಡಿತೀನಿ.
ಇವಾಗ ಸಂಜೆ ಫೈವ್ ತರ್ಟಿ ಫೈವ್ ಆಗಿದೆ. ವೆದರ್ ಚೆನ್ನಾಗಿತ್ತಂತ ನಾನು ಲಿಯಾನು ವಾಕಿಂಗ್ ಬಂದ್ವಿ. ವಾಕಿಂಗ್ ಅಂದರೆ ಅವಳನ್ನ ಆಟ ಆಡಿಸಿದ್ದಷ್ಟೇ. ಎಷ್ಟು ಚೆನ್ನಾಗಿದೆ ಅಲ್ಲ ಇವತ್ತು ವೆದರ್. ಜೋರು ಮಳೆ ಬಂದ್ಲಿ, ಕೋಗಿಲೆ ಬೇರೆ ಕೂಗ್ತಾ ಇದೆ ಕುಹು ಕುಹು ಅಂತ. ಹ್ಞೂ ನೋಡಿ, ಹ್ಞೂ ಲೀವ್ಸು. ಹ್ಞೂ ನನ್ನ ಆ್ಯಕ್ಚುಲಿ ನನ್ನ ಮಧ್ಯಾಹ್ನನೇ ಲಾಸ್ಟ್ ಮೀಲು. ಅನ್ನ ಎರಡು ದೋಸೆ ಸ್ವಲ್ಪ ತಿಳಿ ಸಾರನ್ನ ಊಟ ಮಾಡಿದ್ದೀನಿ ಅಷ್ಟೇ, ಆಮೇಲೆ ಏನು ತಿಂದಿಲ್ಲ, ಇನ್ನೇನು ತಿನ್ನಲ್ಲ. ರಾತ್ರಿ ಜೀರಿಗೆ ವಾಟರ್ ಇಲ್ಲ ಬಿಸಿನೀರು ಕುಡಿದು ಮಲಗೋದಷ್ಟೇ. ಇವತ್ತಿಂದ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದೀನಲ್ಲ, ಸಣ್ಣ ಆಗೋಣ ಅಲ್ಲ, ಹೆಲ್ದಿ ಆಗೋಣ ಅಷ್ಟೇ. ಹೆಲ್ದಿ ಆಗಿದ್ದರೆ ಸಾಕು. ಆಯಿತು, ನಾವಿಲ್ಲಿ ಆಟ ಆಡ್ತೀವಿ ಇವಾಗ ಲಿಯಾನ್ ಜೊತೆ. ಯಾಕೋ ತುಂಬ ದಿನ ಬಿಟ್ಟು ಹಿಂಗೆ ಡಯಟ್ ಮಾಡ್ತಾ ಇರೋದಲ್ಲ, ಸ್ವಲ್ಪ ಸುಸ್ತು. Kuku, come this side, will play here only. ಹ್ಞೂ
ಇವತ್ತು ನಾನು ತುಂಬ ಆ್ಯಕ್ಟಿವ್ ಆಗಿದ್ದೆ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ವೆಯ್ಟ್ ಲಾಸ್ ಜರ್ನಿಗೆ ಪ್ಲೀಸ್ ನನಗೆ ಪ್ರೋತ್ಸಾಹ ಮಾಡಿ ಆಯಿತಾ, ಮೋಟಿವೇಶನ್ ಮಾಡಿ. ಹ್ಞೂ ಏನು ಇವನು ಇವನ ಜೊತೆ ಆಟ ಆಡಬೇಕು. ಈಗ ಟೈಮ್ ಬಂದರು ಸಿಕ್ಸ್ ಸಿಕ್ಸ್ ಫೈವ್ ಆಯಿತು. ನಾನು ಏಯ್ಟ್ ಓ ಕ್ಲಾಕಿಗೆಲ್ಲ ನಾವಿಬ್ಬರು ಮಲಗಿಬಿಡ್ತೀವಿ. ಇವನಿಗೆ ಊಟ ಕೊಡಬೇಕು. ಹಾಂ, ನಾವು ಅರ್ಲಿ ಬರ್ಡು, ಬೆಳಿಗ್ಗೆ ಬೇಗ ಎದ್ದೇಳ್ತೀವಿ ನಾವಿಬ್ಬರು. ಸೊ ಅದಕ್ಕೆ ಈಗ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಧ್ಯಾಹ್ನ ನನ್ನ ಲಾಸ್ಟ್ ಮೀಲ್ ಆಯಿತಾ. ಓಕೆ, ನಾಳಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ tata, bye bye, lots of lots of lots of bye, love, bye.